ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮದ ಶ್ರೀ ಬಸವೇಶ್ವರ ಪೂರ್ವ ಪ್ರಾಥಮಿಕ ಶಾಲೆ ಹಾಗೂ ಕೋಚಿಂಗ್ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ನಂದಿಹಾಳ ಕೊಡೆಕಲ್ ಮಠದ ಪೂಜ್ಯರಾದ ಶ್ರೀ ಸಂಗಯ್ಯ ಮಹಾಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ರವಿಶಂಕರ್ ಗುರೂಜಿಯವರ ಶಿಷ್ಯರಾದ BM ಪಾಟೀಲರು ಶಿಕ್ಷಣ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ MG Patil ಹಾಗೂ ಶಿಕ್ಷಕರು, ಪಾಲಕರು ಭಾಗಿಯಾಗಿದ್ದರು. ವರದಿ Samaya TV K news, Basavana Bagewadi.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಚಪ್ಪಾಳೆ,
ವಂದನೆಗಳನ್ನು ಸಲ್ಲಿಸ್ತಾ ಹಾಗೂ ಸುರೇಶ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ಆಗಮಿಸಿದಂಥ ಸಕಲ ವಿದ್ಯಾರ್ಥಿಗಳು, ಸಕಲ ಸದ್ಭಕ್ತರಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಒಂದು ಆಧ್ಯಾತ್ಮದಲ್ಲಿ ಅತ್ಯಂತ ತೀವ್ರವಾದ ಶಕ್ತಿ ಅದ. ನಾವು ಅದನ್ನು ಬಹಳ ಬಳಸ್ಕೊತಿಲ್ಲ. ಕೇವಲ ನೌಕರಿಗಾಗಿ ವಿದ್ಯೆಯನ್ನು ಪಡೆದು ಆದ್ರೆ ನೈತಿಕ ಮೌಲ್ಯಗಳನ್ನು ಮರ್ತಾರ, ಸಾಂಸ್ಕೃತಿಕವನ್ನು ಮರ್ತಾರ. ಅದಕ್ಕಾಗಿ ತಾವೆಲ್ಲರೂ ಆಧ್ಯಾತ್ಮ ಒಂದು ನಾವು ಒಂದು ಊಟವನ್ನು ಮಾಡುವಾಗ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ಅದು ಪ್ರಸಾದ ಆಗ್ತದೆ. ಅಡಿಗೆಯನ್ನು ಮಾಡುವಾಗ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ಅದು ಮಹಾಪ್ರಸಾದ ಆಗ್ತದೆ. ಒಂದು ನಾವು ಯಾವುದೋ ಕ್ಷೇತ್ರಕ್ಕೆ ಹೊರಟಾಗ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಹೊರಟ್ರೆ ಅದು ತೀರ್ಥ ಕ್ಷೇತ್ರ ಆಗ್ತದೆ, ತೀರ್ಥ ಯಾತ್ರೆ ಆಗ್ತದೆ. ಹಂಗ ನಾವು ಸದಾಕಾಲ ನಮ್ಮ ಕೆಲಸಗಳಲ್ಲಿ ನಮ್ಮ ಕಾಯಕವನ್ನು ಮಾಡ್ತಾ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ನಮ್ಮ ಒಂದು ಬದುಕು ದಿವ್ಯ ಆಗ್ತದ. ಅದಕ್ಕಾಗಿ ತಾವೆಲ್ಲರೂ ಆ ಒಂದು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಆಧ್ಯಾತ್ಮಿಕ ನಮ್ಮ ಶಿಕ್ಷಣದ ಜೊತೆಗೆ ಆಧ್ಯಾತ್ಮಿಕವನ್ನ ಅಳವಡಿಸಿಕೊಂಡು ಇದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತಂತ.